ನಾನು ಸೆಂಥಿಲ್ ಅವರೇನಾದ್ರು ಈ ವೇದಿಕೆ ಮೇಲೆ ನಿಂತು ಮಾತಾಡ್ಲಿಕ್ಕೆ ಏನಾದರೂ ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಈ ರಾಷ್ಟ್ರದ ಸಂವಿಧಾನದಿಂದ ಮಾತ್ರ ಸಿಕ್ಕಿದೆ ವಿನ ಇನ್ಯಾವುದೇ ಕಾರಣಕ್ಕೂ ಅಲ್ಲ. ಈ ಸಂವಿಧಾನ ಇರಲಿಲ್ಲ ಅಂದ್ರೆ ಸೆಂಥಿಲ್ರವರು ಈ ಟೌನ್ ಹಾಲಿಂದ ಹೊರಗಡೆ ಇರಬೇಕಾಗಿತ್ತು. ನಾನು ಆ ಕಟ್ಟ ಕಡೆ ಪಂಕ್ತಿನಲ್ಲಿ ಕೂತ್ಕೊಳ್ಳೋ ಅವಕಾಶ ಸಿಗ್ತಾ ಇತ್ತು ಅಂತ ಒಂದು ಭಾವನೆ. ಆದ್ರಿಂದ ಸಂವಿಧಾನ ಎಷ್ಟು ಪವಿತ್ರವಾದ ಗ್ರಂಥ ಅನ್ನೋದನ್ನ ನೀವು ಯೋಚನೆ ಮಾಡಿ. ಸಂವಿಧಾನವನ್ನು ಬರೆಯೋ ಸಂದರ್ಭದಲ್ಲಿ ಯಾವ ರೀತಿ ಸಂವಿಧಾನ ನಮ್ಮ ಮುಂದೆ ಬಂದಿದೆ ಅನ್ನೋದು ಮಕ್ಕಳು ನೀವು ಯೋಚನೆ ಮಾಡಬೇಕು. ಸಂವಿಧಾನ ಬರೋದಕ್ಕಿಂತ ಮೊದಲು ಯಾವ ಸ್ಥಿತಿ ಈ ದೇಶದಲ್ಲಿತ್ತು? ನಾನು ಹೋದ್ವಾರ ಮಂಗಳೂರು ಯೂನಿವರ್ಸಿಟಿನಲ್ಲೂ ಸಹ ಒಂದು ಭಾಷಣ ಮಾಡಿ ಹೋದೆ. ಪ್ರಪಂಚದಲ್ಲಿ ನೋಡಿದಾಗ ಒಂದು ಆಡಳಿತ, ಒಂದು ವ್ಯವಸ್ಥೆ, ಆ ವ್ಯವಸ್ಥೆಯನ್ನ ಹಂತ ಹಂತವಾಗಿ ಹಲವಾರು ಹಂತಗಳಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಆದಿಮಾನವರು ಇದ್ದ ಸಂದರ್ಭದಲ್ಲಿ, ಅನಾಗರಿಕತೆಯಿಂದಂತ ಸಂದರ್ಭದಲ್ಲಿ ನಾಗರಿಕತೆ ಬರಬೇಕು ಅಂತೇಳಿ ಧರ್ಮ ಪ್ರಭುತ್ವವನ್ನು ಸ್ಥಾಪನೆ ಮಾಡಿದ್ರು, ದೇವರು ಧರ್ಮ ಅಂತ ಹೇಳಿ. ತದನಂತರ ಆಡಳಿತಕ್ಕೋಸ್ಕರ ಸಂಸ್ಥಾನಗಳು ಹೋರಾಟಗಳು ನಡೆದಾಗ ರಾಜಪ್ರಭುತ್ವ ಬಂತು. ರಾಜಪ್ರಭುತ್ವ ನಂತರ ಪ್ರಜಾಪ್ರಭುತ್ವ ನಾವೇನ್ ನೋಡ್ತಾ ಇದೀವಿ ಅದು ಪ್ರ ಪ್ರಜಾಪ್ರಭುತ್ವ. ಧರ್ಮ ಪ್ರಭುತ್ವದಲ್ಲಿ ಯಾರೂ ಸಹ ಪ್ರಶ್ನೆ ಮಾಡೋಂಗಿಲ್ಲ, ಧರ್ಮ ಹೇಳಿದ್ದೆ. ಆದ್ರಿಂದ ಧರ್ಮ ಪ್ರಭುತ್ವ ಬದಲಾವಣೆಯಾಗಿ ರಾಜಪ್ರಭುತ್ವ ಬಂದಾಗ ರಾಜ ಮಹಾರಾಜರು ಅವರ ಅಡಿಗೆ ಮಂತ್ರಿ, ಮಂತ್ರಿ ಅಡಿಗೆ ಜಮೀನ್ದಾರರು, ಜಮೀನ್ದಾರ ಅಡಿಗೆ ನಾವೆಲ್ಲರೂ ಸಹ ಕೂಲಿ ಕಾರ್ಮಿಕರು ಅಥವಾ ಗೇಣಿದಾರರು. ಈ ವ್ಯವಸ್ಥೆಯನ್ನ ಮೀರಿ ಎಲ್ಲರೂ ಸಹ ನಾವು ಸಮಾನರು, ಯಾರೂ ಸಹ ಮಹಾರಾಜರಿಲ್ಲ, ಯಾರೂ ಸಹ ದಿವಾನ್ರಿಲ್ಲ, ಯಾರೂ ಸಹ ಜವಾನ್ರಿಲ್ಲ, ನಾವೆಲ್ಲರೂ ಸಹ ಸಮಾನರು ಅಂತಕ್ಕಂಥ ತಿರುಳೆ ಇರ್ತಕ್ಕಂಥದ್ದು ಪ್ರಜಾಪ್ರಭುತ್ವ, democracy, by the people, for the people, to the people ಅಂತ ಹೇಳಿ. ಆ ಪ್ರಜಾಪ್ರಭುತ್ವ ನಡಿಬೇಕಾದ್ರೆ ಯಾವುದಾದ್ರೂ ಒಂದು ಚೌಕಟ್ಟಿನಲ್ಲಿ ನಡಿಬೇಕಾಗುತ್ತೆ. ಅದಕ್ಕೋಸ್ಕರ ನಮ್ಮ ಪೂರ್ವಜರು ಸುಮಾರು ನೂರು ವರ್ಷಗಳ ಕಾಲ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡು ಈ ರಾಷ್ಟ್ರಕ್ಕೆ ಸ್ವತಂತ್ರ ಸಿಗ್ಬೇಕು ಅಂತ ಹೇಳಿ ಹೇಳಿದ ಸಂದರ್ಭದಲ್ಲಿ ಹಲವಾರು ಕಾರಣಗಳು ಸೆಂಥಿಲ್ ಸಾಹೇಬ್ರು ಹೇಳಿದಾಗೆ ಕೇವಲ ಬ್ರಿಟಿಷರವರ ವಿರುದ್ಧ ಮಾತ್ರ ಇರಲಿಲ್ಲ. ಮೊಟ್ಟ ಮೊದಲನೇ ಬಾರಿಗೆ ಸ್ವತಂತ್ರ ಹೋರಾಟ ಮಾಡಿದಾಗ ಅದು ಬ್ರಿಟಿಷರ ವಿರುದ್ಧ ಆದ ನಂತರ ಕ್ರಮೇಣ ರೈತರ ಪರ, ಕಾರ್ಮಿಕರ ಪರ, ಮಹಿಳೆಯರ ಪರ, ಹಲವಾರು ವಿಚಾರಗಳನ್ನ ಮುಂದಿಟ್ಕೊಂಡು ಹೋರಾಟ ಪ್ರಾರಂಭ ಆಗುತ್ತೆ. ಬಹಳಷ್ಟು ಜನ ಮಾತೆಯರಿದ್ದೀರಿ, ಮಕ್ಕಳು, ಹೆಣ್ಣು ಮಕ್ಕಳಿದ್ದಾರೆ, ಮಹಿಳೆಯರಿದ್ದಾರೆ. ನಾನು ಯೂನಿವರ್ಸಿಟಿನಲ್ಲೂ ಹೇಳಿದ್ದೆ, ಈಗಲೂ ಸಹ ಇಲ್ಲಿ ಹೇಳ್ತೀನಿ, ಮಕ್ಕಳಲ್ಲಿ ಯಾರಾದ್ರೂ ಹೇಳಬೇಕು, ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಯಾರು ಅವಕಾಶ ಮಾಡಿದ್ರು ಎಷ್ಟು ವರ್ಷ ಆಯ್ತು ಈ ದೇಶದಲ್ಲಿ? ಯಾರಾದ್ರೂ ಒಳ್ಳೆ ಉತ್ತರ ಕೊಟ್ರೆ ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ ನಾನು. ಯಾರಾದ್ರೂ ಹೇಳ್ತೀರಾ? ಹೆಣ್ಮಕ್ಳಿಗೆ ವಿದ್ಯಾಭ್ಯಾಸ ಈ ದೇಶದಲ್ಲಿ ನೂರ ಎಪ್ಪತ್ತೈದು ವರ್ಷ ಆಗಿದೆ. ಅದ್ರ ಮೊದಲು ಹೆಣ್ಮಕ್ಳಿಗೆ ವಿದ್ಯಾಭ್ಯಾಸ ಇಲ್ಲ, ಶಿಕ್ಷಣದಿಂದ ದೂರ ಇರಬೇಕಾಗಿತ್ತು ಅವರು. ಆಗ ಸಾವಿತ್ರಿಬಾಯಿ ಫೂಲೆ, ಫಾತಿಮಾ ಬೇಗಂ ಮತ್ತು ಜ್ಯೋತಿಬಾಯಿ ಫೂಲೆರವರು ಪೂನಾ ನಗರದಲ್ಲಿ ಹೋರಾಟ ಮಾಡಿ ಮಹಿಳೆಯರಿಗೂ ಹೆಣ್ಮಕ್ಳಿಗೂ ಸಹ ವಿದ್ಯಾಭ್ಯಾಸ ಕೊಡಬೇಕು ಅಂತೇಳಿ ನಿಮ್ಗೆಲ್ಲರೂ ಸಹ ವಿದ್ಯಾಭ್ಯಾಸ ಕೊಟ್ಟಿದ್ದೀರಿ. ಇಲ್ಲಾಂದ್ರೆ ನೀವು ಶಿಕ್ಷಣ ವಂಚಿತರು, ನಿಮ್ಮ ಜಾಗ ಅಡಿಗೆ ಮನೆ ಅಂತ ಹೇಳಿ ಧರ್ಮದಲ್ಲೂ ವ್ಯವಸ್ಥೆನಲ್ಲೂ ಎಲ್ಲರೂ ಸಹ ತೋರಿಸ್ಕೊಟ್ಬಿಟ್ಟಿದ್ರು. ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಬಹುದು ಅಂತ ತೋರಿಸಿರ್ತಕ್ಕಂಥವ್ರೆ ಸಾವಿತ್ರಿಬಾಯಿ ಫೂಲೆ ಮತ್ತು ಫಾತಿಮಾ ಬಿ ಅವರು. ಆದ್ರಿಂದ ಸಂವಿಧಾನ ಆಶಯಗಳು ಅಂತ ಹೇಳಿದ್ರೆ ಕೇವಲ ಪ್ರೀತಿ ವಾತ್ಸಲ್ಯದೊಂದೇ ಅಲ್ಲ, ಎಲ್ಲರೂ ಸಹ ಸಮಾನವಾಗಿ ಕಾಣಬೇಕಾದ್ರೆ ಮಹಾತ್ಮ ಗಾಂಧಿಯವರ ಹೋರಾಟದಲ್ಲಿ, ಸ್ವತಂತ್ರ ಹೋರಾಟದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ಈ ಸಂವಿಧಾನ ರಚನೆ ಆಗೋ ಸಂದರ್ಭದಲ್ಲಿ ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳ ಕಾಲ ಮುನ್ನೂರ ತೊಂಬತ್ತೆಂಟು ಜನ ಸುದೀರ್ಘವಾಗಿ ಚರ್ಚೆ ಮಾಡಿ, ಮುನ್ನೂರ ಎಂಬತ್ತೊಂಬತ್ತು ಜನ ಸುದೀರ್ಘವಾದ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತ ಹೇಳಿ ಚರ್ಚೆ ಮಾಡಿ ಈ ದೇಶ ನಡೆಸಬೇಕಾದ್ರೆ ಯಾವ ರೀತಿಯ ಸಂವಿಧಾನವನ್ನು ನಾವು ಕೊಡಬೇಕು ಅಂತ ಹೇಳಿ ಬ್ರಿಟಿಷರು ಹೇಳ್ತಾರೆ. ಭಾರತ ಹೋರಾಟ ಮಾಡಿ ಸ್ವತಂತ್ರ ಹೋರಾಟದಲ್ಲಿದ್ದಂತ ಪಾಲ್ಗೊಂಡಂತವ್ರು ಹೇಳ್ತಾರೆ, ನೀವು ಸ್ವತಂತ್ರ, ನಿಮ್ಗೆ ಸ್ವತಂತ್ರ ಬೇಕು ಅಂತ ಹೇಳ್ತಾ ಇದ್ದೀರಿ, ನಿಮಗೆ ಸಂವಿಧಾನವೇ ಇಲ್ಲ, ಯಾವ ರೀತಿ ನೀವು ಸರ್ಕಾರವನ್ನ ನೀವು ಆಡಳಿತವನ್ನ ನಡೆಸಬೇಕಂದ್ರೆ ಎಂ ಎನ್ ರಾಯ್ ಅಂತ ಹೇಳಿ, ಮನವಂತ್ ರಾಯ್ ಅಂತ ಹೇಳಿ ನಮ್ಮ ಕಾಟಿಪಾಳ್ಯ ಇದ್ದಾರೆ ಇಲ್ಲಿ, ಮುನೀರ್ ಕಾಟಿಪಾಳ್ಯ ಅವರು ಕಮ್ಯುನಿಸ್ಟ್ ಅವರು. ಅವ್ರು ಹೇಳಿದ್ರು ನಾವು ಸಂವಿಧಾನವನ್ನ ನಾವು ರಚನೆ ಮಾಡೋ ಶಕ್ತಿ ಇದೆ ಅಂತ ಹೇಳಿ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿನಲ್ಲಿ ಸಂವಿಧಾನ ಪ್ರ ಪ್ರಾರಂಭ ಮಾಡಕ್ ಹೊರಟಾಗ ಅದರ ಬಗ್ಗೆ ಆಳವಾಗಿ ಚಿಂತನೆ ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿಯಿಂದ ಪ್ರಾರಂಭ ಆಗುತ್ತೆ. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳ ಕಾಲ ಮುನ್ನೂರ ಎಂಬತ್ತೊಂದು ಜನ ಚರ್ಚೆ ಮಾಡಿ ಈ ಸಂವಿಧಾನವನ್ನು ನಮ್ಮ ಮುಂದೆ ಇಡ್ತಾರೆ. ಅದರಲ್ಲಿ ಪ್ರಿಯಾಂಬಲ್ ಅಂತ ಹೇಳಿ, we the people of India ಅಂತ ಹೇಳಿ ಏನು ಹೇಳ್ತಾರೆ ಆ ಸಂದರ್ಭದಲ್ಲಿ ಅದ್ರ ಬಹಳ ಸ್ವಾರಸ್ಯಕರವಾದ ಘಟನೆ ಸೆಂಥಿಲ್ ಸಾಹೇಬರು ಸಹ ತಿಳ್ಕೊಳ್ಬೇಕಾಗತ್ತೆ, ಗೊತ್ತಿರುತ್ತೆ ಅವ್ರಿಗೆ. ಚರ್ಚೆ ಆಗೋ ಸಂದರ್ಭದಲ್ಲಿ ನಿಮ್ಮ ಜಿಲ್ಲೆಯವರಾದ ಕಾಮತ್ ಅಂತ ಹೇಳಿ ಇರ್ತಾರೆ.
ಅವ್ರು ಹೇಳ್ತಾರೆ ಎದ್ದು ನಿಂತ್ಕೊಂಡು, ಪ್ರಿಯಾಂಬಲ್ ಅಲ್ಲಿ ಇರ್ತಕ್ಕಂಥದ್ದು ವಿ the people ಅಂತಿದೆ. ವಿ the people ಅನ್ನೋದು ಯಾಕೆ? It should be in the name of God ಅಂತಾರೆ. ಆಗ ಆಚಾರ್ಯ ಕೃಪಲಾನಿ ಅಂತ ಹೇಳಿ ಬಹಳ ವರಿಷ್ಠ ಕಾಂಗ್ರೆಸ್ ಪಕ್ಷದ ನಾಯಕರು, ನಂಬಿಕಸ್ಥರು ಅವರು, ದೇವರಲ್ಲಿ ನಂಬಿಕೆ ಇದ್ದವರು, ಅವ್ರು ಎದ್ದು ನಿಂತ್ಕೊಂಡು ಹೇಳ್ತಾರೆ, ಕಾಮತ್ರವ್ರೆ, ನಾವು ಈ ದೇಶದಲ್ಲಿ there are atheist, believers, agnostic ಅಂತ ಹೇಳಿ, ಅಂದ್ರೆ ನಮ್ ನಾಸ್ತಿಕರಿದ್ದಾರೆ, ನಮ್ ಆಸ್ತಿ ಆಸ್ತಿಕರಿದ್ದಾರೆ, ಅದು ವಿಚಾರವಂತರಿದ್ದಾರೆ. ಆದ್ರಿಂದ ದೇವರ ಹೆಸರಲ್ಲಿ ಮಾಡೋದು ಕಷ್ಟ, ಈ ಸಂವಿಧಾನವನ್ನ ಜನರ ಹೆಸರಲ್ಲೇ ಮಾಡೋಣ ಅಂತ ಹೇಳಿ ಜನರ ಹೆಸರಲ್ಲೇ ಮಾಡಿ we the people of India ಅಂತ ಹೇಳಿ ಶುರು ಮಾಡ್ತಾರೆ. ಆ ಪ್ರಿಯಾಂಬಲ್ ಅಲ್ಲಿ ಹೇಳುವಾಗ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಭಾರತದ ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ ಅಭಿವ್ಯಕ್ತಿ, ವಿಶ್ವಾಸ, ಧರ್ಮ ಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ. ಸಮಾನತೆ ಬರಬೇಕಾದ್ರೆ ಸೆಂಟಿಲ್ರವರು ಅದೇ ಹೇಳ್ತಾ ಇದ್ರು, ಎಲ್ಲ ವಿಚಾರದಲ್ಲೂ ಸಮಾನತೆ ಬರಬೇಕಾದ್ರೆ ಅದು ಈ ದೇಶದಲ್ಲಿ ಸುಮಾರು ಏಳು ದೊಡ್ಡ ಧರ್ಮಗಳಿರ್ತಕ್ಕಂಥ ರಾಷ್ಟ್ರ, ಹಿಂದೂ ಧರ್ಮ, ಕ್ರೈಸ್ತ ಧರ್ಮ, ಇಸ್ಲಾಂ ಧರ್ಮ, ಬೌದ್ಧ ಧರ್ಮ, ಸಿಖ್ ಧರ್ಮ, ಜೈನ ಧರ್ಮ, ಜೊರಾಸ್ಟ್ರಿಯನ್ ಧರ್ಮ ಅಂತ ಏಳು ದೊಡ್ಡ ಧರ್ಮಗಳಿರ್ತಂಥ ರಾಷ್ಟ್ರದಲ್ಲಿ ಎಲ್ಲರನ್ನೂ ಸಹ ಅನ್ಯೋನ್ಯವಾಗಿ ತೆಗೆದುಕೊಂಡು ಹೋಗ್ಬೇಕಾದ್ರೆ ಯಾವ್ದಾದ್ರೂ ಒಂದು ಅದಕ್ಕಿಂತ ದೊಡ್ಡ ಗ್ರಂಥ ಬೇಕು ಅಂದಾಗ ಇದು ಕೇವಲ ಪವಿತ್ರವಾದ ಗ್ರಂಥ ನಮ್ಮ ಸಂವಿಧಾನ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ. ಕೇವಲ ಏಳು ಧರ್ಮದಲ್ಲಿ ಮಾತ್ರ ಈ ರಾಷ್ಟ್ರ ನಡೆಯೋದಿಲ್ಲ. ಇದರಲ್ಲಿ ಮೂರು ನಾಗರಿಕತೆಗಳಿದೆ. ಉತ್ತರ ಭಾರತದಲ್ಲಿ ಆರ್ಯನ್ ಸಿವಿಲೈಸೇಷನ್, ದಕ್ಷಿಣ ಭಾರತದಲ್ಲಿ ದ್ರವಿಡಿಯನ್, ಉತ್ತರ ಪೂರ್ವ ಭಾಗದಲ್ಲಿ ಹೋದಾಗ ಮಂಗೋಲಿಯನ್ ರೇಸಲ್ಲಿ ಇರ್ತಕ್ಕಂಥ ಮೂರು ನಾಗರಿಕತೆಗಳಿರ್ತಕ್ಕಂಥ ಈ ರಾಷ್ಟ್ರ ಅಧಿಕೃತವಾಗಿ ಈಗ ಇಪ್ಪತ್ತೆರಡು ಭಾಷೆಗಳಿದೆ. ಇನ್ನು ಇಪ್ಪತ್ತಾರು ಭಾಷೆ ಕ್ಯೂನಲ್ಲಿ ನಿಂತಿದೆ, ಇಂಟರ್ನೆಟ್ ಶೆಡ್ಯೂಲ್ ಅಲ್ಲಿ ಬರಬೇಕು ಅಂತ ನಮಗೂ ಸಹ ಅಧಿಕೃತವಾದ ಭಾಷೆಯನ್ನು ಕೊಡಿ ಅಂತೇಳಿ. ಅದರಲ್ಲಿ ತುಳು ಮತ್ತು ಕೊಡವ ಸಹ ಇದೆ. ಕೊಂಕಣಿ ಈಗಾಗಲೇ ಆ ಏಟ್ ಶೆಡ್ಯೂಲ್ ಅಲ್ಲಿ ಇದೆ. ಡೈಲೆಕ್ಟ್ಸ್ ಅಂದ್ರೆ ಆಡೋ ಆಡುವ ಆಡು ಭಾಷೆಗಳು ಅಂತ ಹೇಳಿದ್ರೆ ಹತ್ತೊಂಬತ್ತು ಸಾವಿರ ಭಾಷೆಗಳಿರ್ತಕ್ಕಂಥದ್ದು. ಬೆಂಗಳೂರು ನಗರದಲ್ಲಿ ಎಷ್ಟು ಭಾಷೆ ಮಾತಾಡ್ಬೋದು? ಬೆಂಗಳೂರು ನಗರ ಒಂದರಲ್ಲೇ ನೂರ ಎಂಟು ಭಾಷೆ ಮಾತಾಡ್ತಾರೆ. ಇದು ನಾನು ಹೇಳಿರ್ತಕ್ಕಂಥದ್ದಲ್ಲ, ಇದನ್ನ ಸಂಪೂರ್ಣವಾಗಿ ರಿಸರ್ಚ್ ಮಾಡಿ ಬರ್ದಿರ್ತಕ್ಕಂಥವ್ರು. ಎರಡನೇ ಸ್ಥಾನ ಇರೋದು ಪೂನಾದಲ್ಲಿ, ತೊಂಬತ್ತೆಂಟು ಭಾಷೆ ಮಾತಾಡ್ತಾರೆ. ಇಷ್ಟೊಂದು ವೈವಿಧ್ಯತೆ ಇರ್ತಕ್ಕಂಥ ರಾಷ್ಟ್ರವನ್ನ ಇದರಲ್ಲಿ ಏಕತೆಯನ್ನು ಯಾವ ರೀತಿ ತರಬಹುದು ಅನ್ನೋ ಮೂಲ ಮಂತ್ರದಿಂದ, ಉದ್ದೇಶದಿಂದ ಈ ಒಂದು ಸಂವಿಧಾನವನ್ನ ನಮ್ಮ ಮುಂದೆ ತರ್ತಾರೆ. ಮೂವತ್ತು ವರ್ಷಗಳ ಕಾಲ ಸಂವಿಧಾನ ನಡೆಯುತ್ತೆ. ಸಂವಿಧಾನ ಅನ್ನೋದು ಒಂದು ದೇಶದ ಮೂಲಭೂತ ಕಾನೂನು ಮತ್ತು ರಾಜಕೀಯ ದಾಖಲೆಯನ್ನು ಸಂವಿಧಾನ ಅಂತ ಕರೀತಾರೆ. ಸಂವಿಧಾನವು ಪೌರರ ಹಕ್ಕು, ಕರ್ತವ್ಯಗಳು, ಸರ್ಕಾರ ಮತ್ತು ಪ್ರಜೆಗಳ ನಡುವಿನ ಸಂಬಂಧವನ್ನು ತಿಳಿಸ್ತಕ್ಕಂಥದ್ದು ಸಂವಿಧಾನ. ಈ ಒಂದು ಸಂವಿಧಾನ ಇನ್ನೂರ ಐವತ್ತೊಂದು ಪುಟದಲ್ಲಿ ಇರ್ತಕ್ಕಂಥದ್ದು, ಮುನ್ನೂರ ತೊಂಬತ್ತೈದು ಆರ್ಟಿಕಲ್ ಇರ್ತಕ್ಕಂಥದ್ದು, ಹನ್ನೆರಡು ಶೆಡ್ಯೂಲ್ಸ್ ಇರ್ತಕ್ಕಂಥದ್ದು, ಇಪ್ಪತ್ತೈದು ಚಾಪ್ಟರ್ಗಳು ಇರ್ತಕ್ಕಂಥದ್ದು. ಯಾಕಂದ್ರೆ ಯಾರೊಬ್ಬರಿಗೂ ಸಹ ಅವಕಾಶ ತಪ್ಪಬಾರ್ದು, ಎಲ್ರಿಗೂ ಸಹ ಇದರಲ್ಲಿ ಅವಕಾಶಗಳು ಇರಬೇಕು ಅನ್ನೋ ಮೂಲ ಉದ್ದೇಶದಿಂದ ಈ ಮಹಾತ್ಮ ಗಾಂಧಿ, ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರು ಅವರ ಪ್ರಕಾರ ಸಮಾಜದಲ್ಲಿರ್ತಕ್ಕಂಥ ಕಟ್ಟ ಕಡೆಯ ಪಂಕ್ತಿಯಲ್ಲಿ ಕೂತಿರ್ತಕ್ಕಂಥ ಕಟ್ಟ ಕಡೆಯ ವ್ಯಕ್ತಿಯಲ್ಲೂ ಸಹ ಒಂದು ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಈ ಸಂವಿಧಾನದ ಮೂಲಕ ಆಗಬೇಕು ಅನ್ನೋ ಆಶಯದ ಮೂಲಕ ಈ ಸಂವಿಧಾನವನ್ನು ಸ್ಥಾಪನೆ ಮಾಡಿದ್ವಿ. ಸಂವಿಧಾನ ಅನ್ನೋದು ಸೆಂಥಿಲ್ರವ್ರು ಹೇಳಿದ್ರು ಒಂದು ವರ್ಷದಿಂದ ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ ಅಂತ ಹೇಳಿ. ನಾನಾದ್ರೂ ಪಾರ್ಲಿಮೆಂಟ್ ಅಲ್ಲಿ ಇದ್ದೆ ಆ ಸಂದರ್ಭದಲ್ಲಿ. ಐವತ್ತನೇ ವರ್ಷ ಸಂವಿಧಾನಕ್ಕೆ ಮುಗಿದಾಗ ಒಂದು ಸಮಾರಂಭ ನಡೆಯುತ್ತೆ ಡೆಲ್ಲಿಯಲ್ಲಿ. ಅಟಲ್ ಬಿಹಾರಿ, ದಿವಂಗತ ಅಟಲ್ ಬಿಹಾರಿ ವಾಜಪೇಯಿರವರು ಆ ಸಮಾರಂಭವನ್ನು ಉದ್ಘಾಟನೆ ಮಾಡ್ತಾರೆ ಸೆಂಥಿಲ್ ಅವರು ಮಾಡಿದಾಗ. ಅದರ ಅಧ್ಯಕ್ಷ ಸ್ಥಾನವನ್ನ ರಾಷ್ಟ್ರಪತಿ ಕೆ ಆರ್ ನಾರಾಯಣರವರು ವಹಿಸಿರ್ತಾರೆ. ಅಟಲ್ ಬಿಹಾರಿ ವಾಜಪೇಯಿರವರು ಭಾಷಣ ಮಾಡೋ ಸಂದರ್ಭದಲ್ಲಿ ಹೇಳ್ತಾರೆ, ಐವತ್ತು ವರ್ಷ ಈ ಸಂವಿಧಾನಕ್ಕಾಗಿದೆ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ನಾವು ವಿಫಲರಾಗಿದ್ದೇವೆ ಅಂತ ಹೇಳಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳ್ತಾರೆ. ಅದನ್ನ ಪರಿಷ್ಕೃತ ಆಗ್ಬೇಕು, ಅದನ್ನ ರಿವ್ಯೂ ಮಾಡಬೇಕು ಅಂತ ಹೇಳಿ ಹೇಳಿದಾಗ ಆ ಒಂದು ವಿಚಾರವನ್ನ ಬಂದಾಗ ಕೆ ಆರ್ ನಾರಾಯಣರವರು ಮಹಾನ್ ಮೇಧಾವಿ, ಅವರು ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಅಲ್ಲಿ ಇದ್ದಂಥವ್ರು, ಸೆಂಥಿಲ್ ಅವ್ರ ತರನೇ ಕೆಲಸ ಬಿಟ್ಟು ಬಂದು ರಾಜಕೀಯದಲ್ಲಿ ಇದ್ದವರು, ಕೇರಳದಲ್ಲಿ ಎಂ ಪಿ ಕೂಡ ಆಗಿದ್ರು, ಆಮೇಲೆ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಕೂಡ ಆಗಿದ್ರು. ಅವ್ರು ಹೇಳ್ತಾರೆ, Mister Prime Minister, Constitution has not failed us, we have failed the Constitution ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಯಾಕಂದ್ರೆ ಇಷ್ಟು ವರ್ಷ ನಡ್ಕೊಂಡ್ ಬಂದಿರೋದು ಅಂತೇಳಿ ಕೆ ಆರ್ ನಾರಾಯಣರವ್ರು ಹೇಳ್ತಾರೆ ಬಹಳ ಸ್ಪಷ್ಟವಾಗಿ. ಯಾಕೆ ಸಂವಿಧಾನ ಬೇಕು ಅನ್ನೋದಿದ್ರೆ, ಧರ್ಮ ನಿಮ್ಗೆ ಹೇಳಿದೆ, ಧರ್ಮ ಪ್ರಭುತ್ವ, ಧರ್ಮದಲ್ಲಿ ಏನ್ ಹೇಳುತ್ತೆ ಅದು, ರಾಜಪ್ರಭುತ್ವ ಬಂದಾಗ ಅಲ್ಲೇನು ಚುನಾವಣೆ ಇಲ್ಲ, ಐದು ವರ್ಷಕ್ಕೆ ಒಂದ್ಸಲಿ. ಯಾವ ರಾಣಿ ಹೊಟ್ಟೆನಲ್ಲಿ ಹುಟ್ಟುತ್ತಾನೆ ಅವನೇ ರಾಜ. ಅವನಿಗೇನಾದ್ರೂ ತಲೆನಲ್ಲಿ ಬುದ್ಧಿ ಇದೆಯೋ ಇಲ್ವೋ ಅವನೇ ರಾಜ. ಸಿಂಹಾಸನದ ಮೇಲೆ ಕೂಡಿಸುವಾಗ ಅವನು ಸಿಂಹಾಸನದ ಮೇಲೆ ಕೂತ್ಕೊಂಡ ಮೇಲೆ ಅವ್ರು ರಾಜರು ಹೇಳ್ತಾರೆ, ಹಹಂ ದಂಡೋಸ್ಮಿ ಹಹಂ ದಂಡೋಸ್ಮಿ ಹಹಂ ದಂಡೋಸ್ಮಿ ಅಂತ ಮೂರು ಸಲ ಹೇಳ್ತಾರೆ. ಅಂದ್ರೆ ನನಗೆ ಯಾರೂ ಸಹ ದಂಡನೆ ಮಾಡಕ್ಕೆ ಆಗೋದಿಲ್ಲ, ನಾನು ದಂಡನೆ ವಿರುದ್ಧವಾಗಿರ್ತ ಮೇಲಿರ್ತಕ್ಕಂಥವನು ಅಂತ ಹೇಳಿ.
ಅದಾದ ಮೇಲೆ ಆ ರಾಜಮನೆತನದ ಪುರೋಹಿತರು ಬಂದು ಧರ್ಮದಂಡವನ್ನ ತಲೆ ಮೇಲೆ ಇಟ್ಬಿಟ್ಟು ಧರ್ಮದಂಡೋಸ್ಮಿ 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 ಅಂತ, ಅಂದ್ರೆ ಧರ್ಮ ನಿಮಗೆ ಶಿಕ್ಷೆ ಕೊಡಬಹುದು ಅಂತ ಹೇಳಿ. ಆದ್ರೆ ನಾವು ಸಂವಿಧಾನದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಸಂವಿಧಾನ ದಂಡೋಸ್ಮಿ ಸಂವಿಧಾನ ದಂಡೋಸ್ಮಿ ಸಂವಿಧಾನ ದಂಡೋಸ್ಮಿ ಅಂತ ಹೇಳುತ್ತೆ. ಯಾಕಂದ್ರೆ I P ಸಿನಲ್ಲಿ ಕಾನೂನಲ್ಲಿ ಎಲ್ಲರೂ ಸಹ ಸಮಾನರೇ. ಇದು ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ ಮಕ್ಕಳು ನೀವು ಎಲ್ಲರೂ ಇದ್ದೀರಿ. ಸೆಂಥಿಲ್ ಅವ್ರು ನೋಡಿದಾರೋ ಇಲ್ವೋ ಈ ಪಿಕ್ಚರ್, ಒಂದು ನೆಟ್ಫ್ಲಿಕ್ಸ್ ಅಲ್ಲಿ ಒಂದು ಮಹಾರಾಜ ಅಂತ ಒಂದು ಪಿಕ್ಚರ್ ಬರುತ್ತೆ. ಅದು ನಿಜವಾಗಿ ನಡೆದಿರ್ತಕ್ಕಂಥದ್ದು ಗುಜರಾತ್ ಅಲ್ಲಿ ಹದಿನೆಂಟು ಹದಿನೆಂಟುನೂರ ಮೂವತ್ತೆರಡನೇ ಇಸ್ವಿನಲ್ಲಿ ಕರ್ಸನ್ ಕರ್ಸನ್ ಮೆಹ್ತಾ ಕರ್ಸನ್ ಸೋನಿ ಅಂತ ಹೇಳಿ ಒಬ್ಬ ಪತ್ರಕರ್ತರು ರಾಜನ ದಬ್ಬಾಳಿಕೆ ವಿರುದ್ಧ ಹೋರಾಟ ಮಾಡ್ತಾರೆ. ಆಗ ರಾಜ ಆಗಿನ ಕಾಲದ ಬ್ರಿಟಿಷ್ ಸುಪ್ರೀಂ ಕೋರ್ಟ್ ಅಲ್ಲಿ ಬರ್ತಾನೆ ರಾಜ. ಅವನು ಯಾವುದೋ ಒಂದು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡಿರ್ತಾನೆ. ಆ ರಾಜನ್ಗೆ ಯಾರೂ ಸಹ ದಂಡ ವಿಸ್ಲಕ್ಕಾಗೋದಿಲ್ಲ. ಒಬ್ಬ ಜರ್ನಲಿಸ್ಟ್, ಈಗಿನ ಈಗಿನ ತರ ಪತ್ರಕರ್ತರು ಅನ್ಕೋಬೇಡಿ, ಅನ್ಯಾಯದ ವಿರುದ್ಧ ಬಟ್ ಗಟ್ಟಿ ಧ್ವನಿನಲ್ಲಿ ಮಾತಾಡ್ತಾ ಇದ್ರು. ಮಾತಾಡಿ ಅವ್ರು ಬಂದು ಕೋರ್ಟ್ಗೆ ಎಳಿತಾರೆ ಅವ್ರನ್ನ, ಸುಪ್ರೀಂ ಕೋರ್ಟ್, ಬ್ರಿಟಿಷ್ ಕೋರ್ಟ್ ಅದು. ಆಗ ರಾಜ ಬಂದು ಏನ್ ಹೇಳ್ತಾರೆ ಗೊತ್ತೇನೋ ಅವರು, ನಾನು ಹೇಳೋದೆಲ್ಲ ಸತ್ಯ, ಸತ್ಯ ಬಿಟ್ಟು ಏನು ಹೇಳೋದಿಲ್ಲ ಅಂತ ಆಜ್ಞೆ ಪ್ರತಿಜ್ಞೆ ಮಾಡಿ ಅಂದ್ರೆ ರಾಜ ಹೇಳ್ತಾರೆ, ನಾ ರಾಜ ಯಾವತ್ತೂ ಸಹ ಸುಳ್ಳು ಹೇಳೋದಿಲ್ಲ, ಆದ್ರೆ ರಾಜ ಹೇಳೋದೆಲ್ಲ ಸತ್ಯ ಅಂತ ಹೇಳಿ. ಇದು ಆ ಕಾಲದಲ್ಲಿ ಇದ್ದಂತ ನ್ಯಾಯಾಂಗದ ಸ್ಥಿತಿ. ಅದರ ವಿರುದ್ಧ ಹೋರಾಟ ಮಾಡಿದ್ದು ದಾದಾಬಾಯಿ ನವರೋಜಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿದ್ರು. ಆ ಕರ್ಸನ್ ಅವ್ರಿಗೆ ಬಹಳಷ್ಟು ಬೆಂಬಲ ಕೊಟ್ಟು ಆ ರಾಜನ್ಗೆ ಜೈಲ್ಗೆ ಹೋಗೋ ತರ ಮಾಡ್ತಾರೆ. ಆದ್ರಿಂದ ಸಂವಿಧಾನ ಅನ್ನೋದು ಬಂದಾಗ ನಿಮಗೆ ಬಹಳ ಸ್ಪಷ್ಟವಾಗಿ ನಿಮ್ಮ ಕರ್ತವ್ಯವೇನು, ಜವಾಬ್ದಾರಿ ಏನು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎರಡ್ ಸಾವಿರದ ಇಸ್ವಿನಲ್ಲಿ karnataka ದವರೇ ಸುದರ್ಶನ್ ಅಂತೇಳಿ ದಿವಂಗತ ಸುದರ್ಶನ್ ರವರು ಆರ್ ಎಸ್ ಎಸ್ ನ ಮುಖ್ಯಸ್ಥ. ಆಗ ಅವ್ರು ಹೇಳ್ತಾರೆ, ಸಂವಿಧಾನ, ಭಾರತದ ಸಂವಿಧಾನ ಪಾಶ್ಚಿಮಾತ್ಯ ಮೌಲ್ಯಗಳನ್ನು ಆಧರಿಸುವುದರಿಂದ ಭಾರತೀಯ ಪವಿತ್ರ ಗ್ರಂಥಗಳ ಆಧಾರದ ಮೇಲೆ ಅದನ್ನು ಬದಲಾಯಿ ಬದಲಾಯಿಸಬೇಕು ಎಂದು ಹೇಳಿದರು. ಸಂವಿಧಾನ ಬದಲ ಬದಲಾಯಿಸಲು ನಾಚಿಕೆ ಪಡ್ಕೊಳ್ಬೇಕಾದಿಲ್ಲ ಎಂಬ ಮಾತನ್ನು ಸಹ ಅವ್ರು ಹೇಳ್ತಾರೆ. ಅವರು ಆರ್ ಎಸ್ ಎಸ್ ನ ಸರಸಂಘ ಚಾಲಕ, karnataka ದವರೇ, ಮೈಸೂರವರು. ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈಗಿರ್ತಕ್ಕಂಥ ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮುಖ್ಯಸ್ಥ ಡೇವಿಡ್ ದೆಬ್ರಾಯ್ ಅಂತ ಹೇಳಿ ಅವರು ಸಹ ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತ ಹೇಳ್ತಾರೆ.
ಯಾವ ಸಂವಿಧಾನದಲ್ಲಿ ನಂಬಿಕೆ ಬಂದಿಲ್ಲ, ಇರಲಿಲ್ಲ. ಸಂವಿಧಾನ ಪಾಶ್ಚಿಮಾತ್ಯ ಸಂಸ್ಕೃತದಲ್ಲಿ ಇರ್ತಕ್ಕಂಥದ್ದು. ತ್ರಿವರ್ಣ ಧ್ವಜ ಅಶುಭ ಅಂತ ಹೇಳಿದಂಥ ಜನ ಇವತ್ತು ತ್ರಿವರ್ಣ ಧ್ವಜದ ಅಡಿಗೆ, ಸಂವಿಧಾನದ ಅಡಿಗೆ ತಮ್ಮ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ ಹಿಂದೂ ರಾಷ್ಟ್ರವನ್ನ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿಕೊಂಡು ಸಂವಿಧಾನದ ವಿರುದ್ಧವಾಗಿ ಕೆಲಸ ಮಾಡೋ ಸಂದರ್ಭದಲ್ಲಿ ಪ್ರಜ್ಞಾವಂತ ನಾಗರಿಕರು ಏನ್ ಮಾಡ್ಬೇಕು ಅಂತ ನೀವು ಯೋಚನೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಸಹ ಅವಕಾಶ ಇದೆ. ಆ ಪ್ರಭ ಪ್ರಜಾಪ್ರಭುತ್ವದಲ್ಲಿ ಅದನ್ನ ಬುಡಮೇಲ್ ಮಾಡ್ಲಿಕ್ಕೆ ಬಹಳಷ್ಟು ಪ್ರಯತ್ನಗಳು ನಡೀತಾ ಇದೆ. ನೀವು ಅನೇಕ ಅಂತಾರಾಷ್ಟ್ರೀಯ ಮಟ್ಟದ ಸೂಚ್ಯಾಂಕಗಳನ್ನು ನೋಡಿದಾಗ ಧಾರ್ಮಿಕ ಸ್ವಾತಂತ್ರ್ಯ ಕುಸಿದಿದೆ, ನಮ್ಮ ಸಂವಿಧಾನದಲ್ಲಿದೆ. You can preach, practice, believe any religion you like. ಆದ್ರಿಂದ ಧಾರ್ಮಿಕ ಸ್ವಾತಂತ್ರ್ಯ ಕುಸಿದಿದೆ. ಪ್ರಜಾಪ್ರಭುತ್ವ ಸೂಚ್ಯಾಂಕದಲ್ಲಿ ನೂರನೇ ನಾಲ್ಕನೇ ಸ್ಥಾನಕ್ಕೆ ಹೋಗಿದೆ. Though we are the largest democracy, not the oldest, we are the largest democracy with one of the biggest constitution. ಈ ಸಂದರ್ಭದಲ್ಲಿ ಹಿಂದೂ ರಾಷ್ಟ್ರೀಯವಾದ ಮೂಲಕ ಬಿಜೆಪಿ ವ್ಯವಸ್ಥಿತವಾಗಿ ಸ್ವತಂತ್ರವನ್ನ ಹಾಳುಗೆಡವಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ವ್ಯವಸ್ಥಿತವಾಗಿ ಸಂವಿಧಾನವನ್ನ ನುಚ್ಚುನೂರು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ನಾವೆಚ್ಚೆತ್ಕೊಳ್ಬೇಕು. ಎಪ್ಪತ್ತೆಂಟು ವರ್ಷದಲ್ಲಿ ಸಂವಿಧಾನ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ, ಎಪ್ಪತ್ತೈದು ವರ್ಷ ಆಗಿದೆ. ಎಪ್ಪತ್ತೈದು ವರ್ಷದಲ್ಲಿ ಸಂವಿಧಾನ ನಮ್ಗೆ ಏನ್ ಮಾಡಿದೆ ಅನ್ನೋದನ್ನ ನೋಡ್ಬೇಕು. ಯಾಕಂದ್ರೆ ಧರ್ಮ ಸಂವಿಧಾನ ಇಲ್ಲದೆ ಇರೋ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿದೆ, ಅಲ್ಪಸಂಖ್ಯಾತರ ಮತ್ತು ಸಮಾಜದ ದುರ್ಬಲ ವರ್ಗಗಳ ಪ್ರಜಾಸತ್ತಾತ್ಮಕ ಹಕ್ಕುಗಳ ಉಲ್ಲಂಘನೆಗೆ ಉಲ್ಲಂಘನೆಗೆ ನಿರ್ಭೀತವಾಗಿ ವಾತಾವರಣವನ್ನು ಬಿಜೆಪಿ ಆಳ್ವಿಕೆಯಲ್ಲಿ ಸೃಷ್ಟಿ ಮಾಡಿದ್ರು. ಆದ್ರಿಂದ ರಾಜಕೀಯ ಮಾತಾಡ್ತೀನಿ ಅಂತ ಹೇಳ್ಕೊಳ್ಬೇಡಿ, ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಅವರು. ಆದ್ರಿಂದ ಈ ಒಂದು ಸಂದರ್ಭ ನೋಡಿದಾಗ ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ, ಯಾಕಂದ್ರೆ ಸಮಯ ಇಲ್ಲದೆ ಇರೋದ್ರಿಂದ ಹೇಳ್ತೀನಿ. ಭಾರತದಲ್ಲಿ ಸ್ವತಂತ್ರ ಬರೋದಕ್ಕಿಂತ ಮೊದಲು ಭಾರತ ಹೇಗಿತ್ತು ಅಂತ ತಾವು ಯೋಚನೆ ಮಾಡಿದಾಗ ಇಲ್ಲಿ ಶ್ರೇಣೀಕೃತ ಜಾತಿ ಪದ್ಧತಿ ಬಲಿಷ್ಠವಾಗಿದ್ದಂಥದ್ದು, ಅಸ್ಪೃಶ್ಯತೆಯ ನಗ್ನ ತಾಂಡವ ನೃತ್ಯವಿತ್ತು, ತುಳಿಯ ವರ್ಗವನ್ನು ಕಾಪಾಡುವ ನ್ಯಾಯ ವ್ಯವಸ್ಥೆ ಇತ್ತು. ಯಾರು ನಮ್ಮನ್ನ ದಬ್ಬಾಳಿಕೆ ತುಳಿತಾ ಇದ್ದಾರೆ ಅವ್ರನ್ನ ಕಾಪಾಡ್ಲಿಕ್ಕೋಸ್ಕರ ಇದ್ದಂಥ ಕಾನೂನುಗಳು, ವ್ಯವಸ್ಥೆಗಳು, ತಳ ಸಮುದಾಯಗಳ ಅಕ್ಷ ತಳ ಸಮುದಾಯಗಳನ್ನು ಅಕ್ಷರ ಜಗತ್ತಿನಿಂದ ಹೊರಗಡೆ ಇಡ್ತಕ್ಕಂಥ ಕೆಲಸ, ಇವೆಲ್ಲ ನಡೆಯೋ ಸಂದರ್ಭದಲ್ಲಿ ಇವೆಲ್ಲಕ್ಕೂ ಸಹ ರಕ್ಷಣೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಂವಿಧಾನ. ಆದ್ರಿಂದ ಸಂವಿಧಾನವನ್ನ ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ರಿಗೂ ಸಹ ಇದೆ. ಅಸ್ಪೃಶ್ಯತೆ, ಅಸಮಾನತೆ ಮುಂದು ಮುಂದುವರಿಯಬೇಕೆಂದು ಬಯಸೋರು ಈಗ ತಮ್ಮ ವರಸೆ ಬದಲಿಸಿ ಹಿಂದುತ್ವದ ಸೋಗು ಹಾಕಿಕೊಂಡು ಬಂದಿದ್ದಾರೆ. ನಮ್ಮ ಸಂವಿಧಾನದ ಮೂಲ ತತ್ವವಾದ ಧರ್ಮ ನಿರಪೇಕ್ಷಿತ ಮೇಲೆ ದಾಳಿ ಆರಂಭಿಸಿದ್ದಾರೆ. ಯಾರೇನ್ ತಿನ್ಬೇಕು, ಯಾರೇನ್ ಬಟ್ಟೆ ಹಾಕ್ಬೇಕು, ಯಾರೇನ್ ಭಾಷೆ ಮಾಡಬೇಕು, ಅದ್ರ ಜೊತೆಗೆ one nation, one election, one nation, one ration, one election, one education, one nation, one leader, ಏನ್ ಬೇಕು ಅದನ್ನ. ಆದ್ರಿಂದ ನಾವ್ ಎಚ್ಚರ ವಹಿಸ್ಲಿಲ್ಲ ಅಂತ ಹೇಳಿದ್ರೆ ಪುನಃ ಇವರು ಯಾವ ಒಂದು ಐನೂರು ಆರ್ನೂರು ವರ್ಷಗಳ ಕಾಲದಿಂದ ಇತ್ತು ಆ ಕಾಲಕ್ಕೆ ವಾಪಸ್ ತೆಗೆದುಕೊಂಡು ಹೋಗೋ ಪ್ರಯತ್ನ ನಡೀತಾ ಇದೆ. ಇದನ್ನ ನಾವು ದಿಟ್ಟವಾಗಿ ಎದುರಿಸಬೇಕಾಗತ್ತೆ. ಸಂವಿಧಾನದಲ್ಲಿ ಸ್ವತಂತ್ರ ಹೋರಾಟ ಬಂದ ನಂತರ ಭಾರತವನ್ನ ಕಲ್ಯಾಣ ರಾಜ್ಯವನ್ನಾಗಿ ಮಾಡಬೇಕು ಅಂತೇಳಿ ಸ್ವತಂತ್ರ ಹೋರಾಟದ ಎಲ್ಲ ಹೋರಾಟಗಾರರು ಸಹ ಆಶಯಗಳನ್ನಿಟ್ಕೊಂಡು ಇದರಲ್ಲಿ ಬಹಳ ಪ್ರಮುಖವಾಗಿ ಜನಸಾಮಾನ್ಯರಿಗೆ ಆಹಾರ, ಕುಡಿಯುವ ನೀರು, ಉದ್ಯೋಗ, ಉಚಿತ ಶಿಕ್ಷಣ, ಆರೋಗ್ಯ ಸೌಕರ್ಯಗಳನ್ನು ಕಲ್ಪಿಸ್ತಕ್ಕಂಥದ್ದೇ ಕಲ್ಯಾಣ ರಾಜ್ಯ ಅನ್ನೋ ಅನ್ನೋದನ್ನ ನಾವೆಲ್ಲರೂ ಸಹ ಗಮನದಲ್ಲಿ ಇಟ್ಕೊಳ್ಬೇಕು. ಈಗ ಎಲ್ಲಿ ನೋಡಿದ್ರೂ ಸಹ ಒಂದ್ ಕಡೆ ಕ್ಯಾಪಿಟೇಷನ್ ಫೀಸ್, ಇನ್ನೊಂದ್ ಕಡೆ ಡೊನೇಷನ್, ಹಾಸ್ಪಿಟ್ಲ್ ಹೋಗಂಗಿಲ್ಲ. ಮದರ್ ತೆರೇಸಾ ಅವರವರು ಬಂದು ಬಡವರಿಗೆ ಅವ್ರಿಗೆ ಅವ್ರಿಗೆ ಶಿಶು ಆರೋಗ್ಯವನ್ನು ನೋಡ್ಕೊಂಡ್ರೆ ಅವರು ಮತಾಂತರಕ್ಕೆ ಬಂದಿದ್ದಾರೆ ಅನ್ನೋದು. ಯಾಕಂದ್ರೆ ಜನಗಳಲ್ಲಿ ನಂಬಿಕೆ ಮತ್ತು ಧೈರ್ಯವನ್ನ ಕುಗ್ಗಿಸ್ತಕ್ಕಂಥ ಕೆಲಸ ನಿರಂತರವಾಗಿ ಮಾಡ್ಕೊಂಡ್ ಬಂದಿದೆ ಧರ್ಮದ ಹೆಸರಲ್ಲಿ ಕೆಲವು ಸಂಘಟನೆಗಳು. ಆದ್ರಿಂದ ನಾವ್ ಎಚ್ಚರಗೊಳ್ಬೇಕಾಗುತ್ತೆ. ಎಚ್ಚರಗೊಳ್ಳಿಲ್ಲ ಅಂತ ಹೇಳಿದ್ರೆ ಏನು ಸಂಪಾದನೆ ಮಾಡಿದ್ವಿ ಸ್ವತಂತ್ರ ಪೂರ್ವದಲ್ಲಿ, ಯಾಕಂದ್ರೆ ಮಕ್ಕಳು ಬಹಳ ಜನ ಇದ್ದಾರೆ. ಒಂದು ಕೆ ಒಂದು ವಿಚಾರ ಹೇಳ್ಬಿಟ್ಟು ನಾನು ಭಾಷಣವನ್ನು ಮುಗಿಸ್ತೇನೆ. ಈ ದೇಶದಲ್ಲಿ ಚುನಾವಣೆ ಅದ ಶಿಕ್ಷಣ ಅನ್ನೋದಕ್ಕೆ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿ ಸಾವಿರದ ಎಂಟುನೂರ ಮೂವತ್ತೈದನೇ ಇಸ್ವಿನಲ್ಲಿ ಲಾರ್ಡ್ ಮೆಕಾಲೆ. ಆಗ ಈ ದೇಶದಲ್ಲಿ ಸಾಕ್ಷರತೆ ಅಂತಕ್ಕಂಥದ್ದು ಮೂರೇ ಪರ್ಸೆಂಟ್. ಮೆಕಾಲೆರವರು ಈ ದೇಶಕ್ಕೆ ಶಿಕ್ಷಣವನ್ನು ಕೊಡಬೇಕು ಅಂತೇಳಿ ಎಲ್ರಿಗೂ ಸಹ ಯೂನಿವರ್ಸಲ್ ಎಜುಕೇಶನ್ ಅಂತ ಹೇಳಿ ಪ್ರಾರಂಭ ಮಾಡಿದಾಗ ಮೂರು ಪರ್ಸೆಂಟ್ ಇದು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಹನ್ನೊಂದು ಪರ್ಸೆಂಟ್ ಬಂತು. ನಲವತ್ತೇಳನೇ ಇಸ್ವಿಯಲ್ಲಿ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರು ಮೊಟ್ಟ ಮೊದಲನೆಯ ಶಿಕ್ಷಣ ಮಂತ್ರಿಗಳಾಗಿ ಈ ದೇಶಕ್ಕೆ ಒಂದು ಒಳ್ಳೆಯ ತಿರ್ಗಾ ಸಹ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಕೊಟ್ಟರು. ಆದ್ರಿಂದ ಇವತ್ತು ಆಗ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಹನ್ನೊಂದು ಹನ್ನೆರಡು ಯೂನಿವರ್ಸಿಟಿಗಳಿತ್ತು. ಆದ್ರೆ ಈಗ ಐನೂರ ಅರವತ್ತು ಯೂನಿವರ್ಸಿಟಿಗಳಿದೆ. ಸಾಕ್ಷರತೆ ಅಂತಕ್ಕಂಥದ್ದು ಹನ್ನೊಂದು ಪರ್ಸೆಂಟ್ ಇಂದ ಎಪ್ಪತ್ತಾರು ಪರ್ಸೆಂಟ್ ವರೆಗೂ ಬಂದಿದೆ. ಇವೆಲ್ಲವೂ ಸಾಧ್ಯ ಆಗಿರೋದು ಸ್ವತಂತ್ರ ಭಾರತದಲ್ಲೇ ವಿನಃ ಹಿಂದಿನ ಕಾಲದಲ್ಲಿ ಅಲ್ಲ. ಆದ್ರಿಂದ ಏನು ಸಾಧನೆ ಮಾಡ್ಕೊಂಡು ಬಂದಿದ್ವಿ ಅದನ್ನ ಸಂಪೂರ್ಣವಾಗಿ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರಿಂದ ಕೊಡುಗೆ ಏನು ಮತಾಂತರ ಮಾಡ್ಲಿಕ್ಕೆ ಅಂತ ಹೇಳಿ ಯಾರಾದರೂ ಇಸ್ಲಾಂ ಧರ್ಮದವ್ರು ಏನಾದ್ರೂ ಮಾಡಿದ್ರೆ ಅವ್ರಿಗೆ ಮತಾಂತರ ಮಾಡಿಸ್ತಾರೆ. ಕ್ರಿಶ್ಚಿಯನ್ಸ್ ಅವರು ಎಜುಕೇಶನ್ ಹೆಲ್ತ್ ವಿಚಾರದಲ್ಲಿ ಬಂದ್ರೆ ಅವರು ಮತಾಂತರಕ್ಕೆ ಪ್ರಯತ್ನ ಮಾಡ್ತಾರೆ. ಸ್ವತಂತ್ರ ಹೋರಾಟದಲ್ಲಿ ಮೊಟ್ಟ ಮೊದಲನೆಯ ಹೋರಾಟವನ್ನ ಸಾವಿರದ ಎಂಟುನೂರ ಐವತ್ತೇಳನೇ ಇಸ್ವಿನಲ್ಲಿ ಬ್ರಿಟಿಷರ ವಿರುದ್ಧ ಸಿಪಾಯಿ ಮ್ಯೂಟಿನಿನಲ್ಲಿ ನಾಯಕತ್ವವನ್ನು ವಹಿಸಿಕೊಂಡಿದ್ದಂಥದ್ದು ಒಂದು ಮುಸ್ಲಿಂ ಸಮಾಜಕ್ಕೆ ಸೇರಿದಂತ ಬಹದ್ದೂರ್ ಶಾ ಜಫರ್ ಅಂತ ಹೇಳಿ ಒಬ್ಬ ರಾಜ. ಯಾವಾಗ ಎಲ್ಲರೂ ಸಹ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಬೇಕಂದ್ರೆ ಯಾರಿಗೂ ಸಹ ಧೈರ್ಯ ಇರಲಿಲ್ಲ ಇರೋ ರಾಜ ಮಹಾರಾಜಗಳಲ್ಲಿ. ಆಗ ಧೈರ್ಯವಾಗಿ ಆ ಮುದುಕ, ಎಂಬತ್ತು ವರ್ಷದ ಮುದುಕ ಮುಂದೆ ನಿಂತು ನಾನು ಹೋರಾಟ ಮಾಡ್ತೀನಿ ಎರಡೇ ದಿವಸದಲ್ಲಿ ಹಿಡಿದು ರಂಗೂನಲ್ಲಿ ಜೈಲ್ಗೆ ಹಾಕ್ಬಿಟ್ರು. ತದನಂತರ ಸ್ವತಂತ್ರ ಹೋರಾಟದಲ್ಲಿ ಡಾಕ್ಟರ್ ಅನಿ ಬೆಸೆಂಟ್ ಅಂತೇಳಿ ತಾವೆಲ್ಲರೂ ಸಹ ನೋಡಿರ್ಬೋದು, ಅನಿ ಕೇಳಿರ್ಬೋದು. ಅನಿ ಬೆಸೆಂಟ್ ರವರು ಸ್ವತಂತ್ರ ಹೋರಾಟದಲ್ಲಿ ಸಂಪೂರ್ಣವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಸಹ ಆಗಿದ್ರು. ಅವರು ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದಂಥವ್ರು. ಎಲ್ಲ ಸಮುದಾಯದವರು, ಎಲ್ಲ ಜಾತಿಯವರು, ಎಲ್ಲ ವರ್ಗದವರು ಸೇರಿ ಸ್ವತಂತ್ರ ಹೋರಾಟ ನಮಗೆ ಸ್ವತಂತ್ರವನ್ನು ದಕ್ಷಿ ಈ ಒಂದು ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ನೋಡ್ಬೋದು. ಆದ್ರಿಂದ ಏನು ನಮ್ಮ ಸೆಂಥಿಲ್ ರವ್ರು ಹೇಳಿದ್ರು, we should celebrate ಅಂತ ಹೇಳಿ, ನಾನು ಅದಕ್ಕೊಂದು ಆಡ್ ಮಾಡ್ತೀನಿ. We should agree for disagreement. Celebrating the what you call diversity is the part of Indian culture. ನಾವು ಈಗ ಬಲಾಢ್ಯರು ಮತ್ತು ದುರ್ಬಲರು ಇರೋ ಸಂದರ್ಭದಲ್ಲಿ some time we will have to agree for disagreements. ಸಂವಿಧಾನದ ಚೌಕಟ್ಟಿನಲ್ಲಿ ಎಲ್ರಿಗೂ ಸಹ ಅವಕಾಶ ಇರೋದ್ರಿಂದ, ಯಾಕಂದ್ರೆ ಈ ದೇಶದಲ್ಲಿ ಜಾತಿ ವ್ಯವಸ್ಥೆ, ಯುರೋಪ್ಗೆ ಹೋದ್ರೆ ನಿಮ್ಗೆ ಅಲ್ಲಿ ರೇಷಿಯಲ್ ಡಿಸ್ಕ್ರಿಮಿನೇಷನ್ ಇರುತ್ತೆ, ವರ್ಣಭೇದ, ಕಪ್ಪು ಬಿಳಿ. ಇಲ್ಲಿ ಜಾತಿಗಳು ಮೂರುವರೆ ಸಾವಿರ ಜಾತಿಗಳಿದೆ. ನಮ್ಮನ್ನು ಅವ್ರು ನೋಡಿದ್ರೆ ಆಗಲ್ಲ. ಜಾತಿ ವ್ಯವಸ್ಥೆ, ರಾಮ್ ಗುಲಾಮ್ ಅಂತ ಹೇಳಿ ಮಾರಿಷಿಯಸ್ ಪ್ರಧಾನಮಂತ್ರಿಗಳು ಹೇಳ್ತಾರೆ, caste, the poverty is engineered in the name of the caste and religion ಅಂತ ಹೇಳಿ. ಆದ್ರಿಂದ ಈ ದೇಶದಲ್ಲಿ ಇರ್ತಕ್ಕಂಥ ಮೂಢನಂಬಿಕೆ, ಈ ದೇಶದಲ್ಲಿ ಇರ್ತಕ್ಕಂಥ ಅಪನಂಬಿಕೆ, ಇವೆಲ್ಲವನ್ನು ಸಹ ಹೋಗ ಹೋಗ್ಲಾಡಿಸ್ಬೇಕಾದ್ರೆ, ಯಾಕಂದ್ರೆ ಬಹಳ ವಿಚಿತ್ರವಾಗಿರ್ತಕ್ಕಂಥ ಇಡೀ ದೇಶ ಸುತ್ತಾಡಿರ್ತಕ್ಕಂಥವನು ಕೇವಲ ಅನ್ಟಚಬಲ್ ಮಾತ್ರ ಅಲ್ಲ, ತಮಿಳುನಾಡಲ್ಲಿ ದಕ್ಷಿಣ ಕನ್ನಡದಲ್ಲಿ ಅದು ಇದೆ, ಅನ್ಸೀಯಬಲ್. ಸೂರ್ಯ ಹುಟ್ಟಿದಾಗ ಅವ್ರನ್ನ ನೋಡಂಗಿಲ್ಲ ನಾವು. ದಕ್ಷಿಣ ಕನ್ನಡದಲ್ಲೂ ಇದೆ ಅದು. ನಾನು ಕೂಡ ನಮ್ಮ ಪೂರ್ವಜರು ದಕ್ಷಿಣ ಮಂಗ ದಕ್ಷಿಣ ಕನ್ನಡದವರೇ. ತಮಿಳುನಾಡಲ್ಲಿ ಅದಕ್ಕೆ ನರಿ ಕೊರವರ್ ಅಂತ ಹೇಳ್ತಾರೆ. ಕೊರಗ ಸಮುದಾಯ ಅಂತ ಹೇಳಿ ಒಂದಿದೆ. ಅವ್ರು ಒಂದು ಕಾಲಕ್ಕೆ ಅವ್ರು ಸೂರ್ಯ ಹುಟ್ಟಿದಾಗ ಅವ್ರು ಹೊರಗಡೆ ಬರೋಂಗಿಲ್ಲ.
ಮಾಂಸ ಅಂತೇಳಿ ಒಂದು ಸ- ಸಮುದಾಯ ಇದೆ, ಅವ್ರನ್ನ ಯಾವ ರೀತಿ ನೋಡ್ತಾ ಇದ್ರು. ಇವೆಲ್ಲವನ್ನು ನೀವು ನೋಡಿದಾಗ ಮಾನವೀಯತೆಯ ದೃಷ್ಟಿಯಿಂದ ಮಾನವೀಯತೆಯ ಮೌಲ್ಯಗಳಿರ್ತಕ್ಕಂಥ ಈ ಸಂವಿಧಾನವನ್ನ ಕಾಪಾಡ್ತಕ್ಕಂಥ ಕೆಲಸ ನಮ್ಮೆಲ್ಲರೂ ಸ- ಜವಾಬ್ದಾರಿ ಇದೆ. ಯಾಕಂದ್ರೆ ಸಂವಿಧಾನವನ್ನ ಕೇವಲ ಅದೊಂದು ಮೀಸಲಾತಿಯ ಪುಸ್ತಕ ಅಂತ ಮಾತ್ರ ತಿಳ್ಕೊಳ್ಬೇಡಿ. ಮೀಸಲಾತಿಯು ಕೂಡ ಅದೇನು ಆ, ಬಡತನ ನಿರ್ಮೂಲನ ಕಾರ್ಯಕ್ರಮ ಅಲ್ಲ, ಮೀಸಲಾತಿ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಅಲ್ಲ. ಮೀಸಲಾತಿ ಅಂತಕ್ಕಂಥದ್ದು ಸಾವಿರಾರು ವರ್ಷಗಳಿಂದ ತುಳಿತಕ್ಕೆ ಒಳಪಟ್ಟಂತ ದುರ್ಬಲ ತಳ ಸಮುದಾಯದವ್ರಿಗೂ ಸಹ ಸಮಾನವಾದ ಅವಕಾಶ ಸಿಗಬೇಕು ಅಂತ ಹೇಳಿ ಮೀಸಲಾತಿ ಮಾಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಸಂವಿಧಾನ ಎಲ್ರಿಗೂ ಸಹ ಸಮಾನ ಅವಕಾಶಗಳನ್ನು ಕೊಟ್ಟಿದೆ. ಆದ್ರಿಂದ ಸಮಯದ ಅಭಾವನೂ ಇದೆ. ಮಕ್ಕಳು ಒಂದೊಂದು ಗಂಟೆ ಕಾಲೇಜಲ್ಲಿ ಸ್ಕೂಲಲ್ಲಿ ಪಾಠ ಕೇಳಿರ್ತಾರೆ, ನಾವು ಅಷ್ಟೊತ್ತು ತಗೊಳ್ಳೋದು ಸರಿಯಾಗಿಲ್ಲ. ತಾವೆಲ್ಲ ಮುತುವರ್ಜಿ ವಹಿಸಿ ಮಹಾನ್ ಸಂತೆ ಮತ್ತು ದುರ್ಬಲ ವರ್ಗದವರು, ಅ- ಅಶಕ್ತರು, ಅನಾಥರು, ಗತಿ ಇಲ್ದಿರೋರು, ನಿರ್ಗತಿಗರಿಗೆ ಆಶ್ರಯವನ್ನು ಕೊಟ್ಟು ದಾರಿದೀಪವಾಗಿದ್ದಂಥ ಸಂತ ಮರ ಮ- ಮದರ್ ತೆರೇಸಾ ಅವರವರ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನಿಸಿದ್ದಕ್ಕಾಗಿ, ಅದು ನನ್ನ ಕೇವಲ ಕಾರ್ಯಕ್ರಮ ಅಲ್ಲ, ಅದು ನಾನು ಯಾವುದೋ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯ ಅಂತ ಅನ್ಕೊಂಡಿದ್ದೀನಿ. ತಾವು ಕರೆಸಿ ಈ ಸಮಾರಂಭಕ್ಕೆ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಸಂಘಟಕರಿಗೂ ತಮ್ಮೆಲ್ಲರಿಗೂ ಸಹ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್. ನಮ್.
Yeah.